ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭುಃ ಭೂತಕೃತ್ ಭೂತವೃದ್ಭಾವೋ ಭೂತಾತ್ಮ ಭೂತಭಾವನಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಶ್ಲೋಕ 32ನೇ ಶ್ಲೋಕ. ಭೂತಭವ್ಯ ಭವನ್ನಾಥ ಪವನಃ ಪಾವನೋ ನಲಃ ಕಾಮಃ ಕಾಮಕೃತ್ ಕಾಂತಃ ಕಾಮಃ ಕಾಮಪ್ರದ ಪ್ರಭುಃ ಎಂಬುದಾಗಿ 32ನೇ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 10 ನಾಮಗಳು ಇದ್ದಾವೆ. ಭೂತಭವ್ಯ ಭವನ್ನಾಥಃ ಎಂಬುದಾಗಿ ಅದು ಸಂಪೂರ್ಣ ಒಂದೇ ನಾಮ. ಪವನಃ, ಪಾವನಃ, ಅನಲಃ, ಕಾಮಃ, ಕಾಮಕೃತ್, ಕಾಂತಃ, ಕಾಮಃ, ಕಾಮಪ್ರದಃ, ಪ್ರಭುಃ ಎಂಬುದಾಗಿ ಪರಮಾತ್ಮನ ಒಟ್ಟು 10 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲನೆಯ ನಾಮ ಭೂತಭವ್ಯ ಭವನ್ನಾಥಃ ಅಂತ. ಭೂತಭವ್ಯ ಭವನ್ನಾಥಃ ಶಬ್ದಕ್ಕೆ ಅರ್ಥ ಪರಮಾತ್ಮ ನಮ್ಮ ಭೂತಕಾಲಕ್ಕೂ ಅವನೇ ಒಡೆಯ, ಅದೇ ರೀತಿಯಾಗಿ ಈಗ ಇರುವಂತಹ ಭವಿಷ್ಯತ್ ಕಾಲಕ್ಕೂ, ಈಗ ಇರುವ ಕಾಲಕ್ಕೂ ಅವನೇ ಒಡೆಯ, ಮುಂದೆ ಆಗುವಂತಹ ಭವಿಷ್ಯತ್ ಕಾಲಕ್ಕೂ ಕೂಡ ಅವನೇ ಒಡೆಯ ಅಂತ. ಅಂದ್ರೆ ಪರಮಾತ್ಮ ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಅವನೇ ನಿಯಾಮಕನಾಗಿ ಇರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭೂತ ಭವ್ಯ ಭವನ್ನಾಥಃ ಎಂಬುದಾಗಿ ಹೆಸರು. ಪರಮಾತ್ಮ ಮೂರು ಕಾಲಗಳಲ್ಲಿಯೂ ಕೂಡ ನಮಗೆ ನಾಥ, ಒಡೆಯನಾಗಿ ಇರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭೂತಭವ್ಯ ಭವನ್ನಾಥಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಯಾವಾಗಲೂ ಇರುತ್ತಾನೆ ಅಂತ ಅಂದರೆ ಪರಮಾತ್ಮ ಇಲ್ಲದೆ ಇರುವಂತಹ ಕಾಲ ಎಂಬುದು ಇಲ್ಲ. ಜಗತ್ತಿನ ಪ್ರಳಯ ಆದಾಗಲೂ ಕೂಡ ಪರಮಾತ್ಮ ಇರುತ್ತಾನೆ. ಮತ್ತೆ ಸೃಷ್ಟಿಯಾಗಬೇಕಾದ್ರೆ ಪ್ರಾರಂಭ ಕಾಲದಲ್ಲಿಯೂ ಪರಮಾತ್ಮ ಇರ್ತಾನೆ. ಹೀಗೆ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಮೂರೂ ಕಾಲಗಳಲ್ಲಿಯೂ ಇರುವಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಭೂತ ಭವ್ಯ ಭವನ್ನಾಥಃ ಎಂಬುದಾಗಿ ಹೆಸರು.
ಪರಮಾತ್ಮ ನಮ್ಮ ಭೂತಕಾಲದಲ್ಲಿ, ನಮ್ಮ ಭವಿಷ್ಯತ್ ಕಾಲದಲ್ಲಿ ಮತ್ತು ವರ್ತಮಾನ ಕಾಲದಲ್ಲಿ ಪರಮಾತ್ಮನೇ ನಮಗೆಲ್ಲರಿಗೂ ಎಲ್ಲ ಕಾಲದಲ್ಲಿಯೂ ಒಡೆಯನಾಗಿ ಇರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭೂತಭವ್ಯ ಭವನ್ನಾಥಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ಮೂರು ಕಾಲಗಳಲ್ಲಿಯೂ ಪರಮಾತ್ಮ ಇರುತ್ತಾನೆ. ಆದ್ದರಿಂದಾಗಿ ಭೂತಭವ್ಯ ಭವನ್ನಾಥಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಪವನಃ ಎಂಬುದಾಗಿ. ಪವನಃ ಎಂಬುದಾಗಿ ಪ್ರಧಾನವಾಗಿ ನಾವು ವಾಯುದೇವರನ್ನು ಕರೆಯುತ್ತೇವೆ. ಪರಮಾತ್ಮನಿಗೆ ಯಾಕೆ ಪವನಃ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮ ಆ ಪವನನಲ್ಲಿ ಅರ್ಥಾತ್ ವಾಯುದೇವರಲ್ಲಿ ಅಂತರ್ಯಾಮಿಯಾಗಿ ಅವರಿಗೆ ನಿಯಾಮಕನಾಗಿ ಪರಮಾತ್ಮ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪವನಃ ಎಂಬುದಾಗಿ ಹೆಸರು. ಇನ್ನು ಆ ಎಲ್ಲ ವಸ್ತುಗಳಿಗೂ ಕೂಡ, ಜಗತ್ತಿನಲ್ಲಿ ಇರುವಂತಹ ಎಲ್ಲ ವಸ್ತುಗಳಿಗೂ ಕೂಡ ಚಲನವನ್ನು, ಚಲನ ಶಕ್ತಿಯನ್ನು ಕೊಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪವನಃ ಎಂಬುದಾಗಿ ಹೆಸರು. ಜಗತ್ತಿನಲ್ಲಿ ಇರುವಂತಹ ಎಲ್ಲ ವಸ್ತುಗಳಿಗೂ ಎಲ್ಲ ವ್ಯಕ್ತಿಗಳಿಗೂ ಆ ಚಲನ ಶಕ್ತಿಯನ್ನು, ಓಡಾಡುವ ನಡೆದಾಡುವ ಶಕ್ತಿಯನ್ನು ಕೊಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪವನಃ ಎಂಬುದಾಗಿ ಹೆಸರು. ಪವನನಲ್ಲಿ, ವಾಯುದೇವರಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪವನಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಎಲ್ಲ ವಸ್ತುಗಳಿಗೂ ಎಲ್ಲ ವ್ಯಕ್ತಿಗಳಿಗೂ ಆ ಚಲನ ವಲನ ಶಕ್ತಿಯನ್ನು ಪರಮಾತ್ಮ ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪವನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಪಾವನಃ ಅಂತ. ಪಾವನಃ ಅಂತ ಹೇಳಿದ್ರೆ ಪರಿಶುದ್ಧ ಅಂತ. ಪರಮಾತ್ಮ ತಾನು ಸ್ವಯಂ ಅತ್ಯಂತ ಪರಿಶುದ್ಧನಾದಂತಹ, ಯಾವುದೇ ರೀತಿಯಾದಂತಹ ದೋಷಗಳು, ಕಳಂಕಗಳು, ಕೊಳೆಗಳು ಇಲ್ಲದೆ ಇರುವಂತಹ ನಿರ್ಮಲವಾದಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪಾವನಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಶುದ್ಧನಾಗಿದ್ದಾನೆ. ಆ ಪರಮಾತ್ಮ ತನ್ನನ್ನು ಉಪಾಸನೆ ಮಾಡುವಂತಹ ಭಕ್ತರನ್ನು ಪಾವನರನ್ನಾಗಿ ಮಾಡ್ತಾನೆ, ಶುದ್ಧರನ್ನಾಗಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪಾವನಃ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಸ್ವಯಂ ಪರಮ ಪಾವನ ಸ್ವರೂಪಿ, ಆದ್ದರಿಂದಾಗಿ ಪಾವನಃ. ತನ್ನನ್ನು ಭಜನೆ ಮಾಡುವಂತಹ ಭಕ್ತರನ್ನು ಪರಮಾತ್ಮ ಪಾವನರನ್ನಾಗಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪಾವನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಅನಲಹ ಎಂಬುದಾಗಿ. ಅನಲಹ ಎನ್ನುವಂತಹ ಶಬ್ದಕ್ಕೆ ಅನಲ ಅಂತ ಹೇಳಿದ್ರೆ ಬೆಂಕಿ ಅಂತ ಅರ್ಥ. ಪರಮಾತ್ಮನಿಗೆ ಯಾಕೆ ಬೆಂಕಿ, ಅಗ್ನಿ ಎಂಬುದಾಗಿ ಹೆಸರು ಅಂದ್ರೆ, ಪರಮಾತ್ಮ ಆ ಅಗ್ನಿಯಲ್ಲಿಯೂ ಕೂಡ ಅಂತರ್ಯಾಮಿಯಾಗಿ ಇದ್ದುಕೊಂಡು ಆ ಬೆಳಕನ್ನು ಕೊಡುವಂತಹ ಮತ್ತು ಎಲ್ಲವನ್ನು ಸುಡುವಂತಹ ಶಕ್ತಿಯನ್ನು ಆ ಅಗ್ನಿಗೆ ಕೊಟ್ಟವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಅಗ್ನಿಯಲ್ಲಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಆ ಅಗ್ನಿಗೆ ಎಲ್ಲವನ್ನು ಸುಡುವಂತಹ ಶಕ್ತಿಯನ್ನು ಮತ್ತು ಬೆಳಕನ್ನು ನೀಡುವಂತಹ ಶಕ್ತಿಯನ್ನು ಕೊಟ್ಟವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಇನ್ನು ಅಲಂ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಸಾಕು ಅಥವಾ ಇದಕ್ಕೆ ಕೊನೆ ಇದೆ ಅಂತ ಒಂದು ಅರ್ಥ ಇದೆ. ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಯಾಕೆ ಹೆಸರು ಅಂದ್ರೆ, ಪರಮಾತ್ಮನ ಗುಣಗಳಿಗೆ ಕೊನೆ ಎಂಬುದು ಇಲ್ಲ. ಪರಮಾತ್ಮ ಅವನ ಗುಣಗಳಿಗೆ ಕೊನೆ ಎಂಬುದು ಇಲ್ಲ, ಅರ್ಥಾತ್ ಅನಂತ ಗುಣ ಪರಿಪೂರ್ಣನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಪರಮಾತ್ಮನ ಗುಣಗಳಿಗೆ ಕೊನೆ ಎಂಬುದು ಇಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣ ದೇವರು. ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣ ದೇವರು. ಅವರನ್ನು ಲಾತಿ ಅಂದ್ರೆ ಅವರಿಗೂ ಕೂಡ ಪರಮಾತ್ಮ ವಿಶೇಷವಾಗಿ ನಿಯಾಮಕನಾಗಿ ಅನುಗ್ರಹವನ್ನು ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಅಗ್ನಿಯಲ್ಲಿ, ಅಗ್ನಿದೇವರಲ್ಲಿ ಅಂತರ್ಯಾಮಿಯಾಗಿದ್ದುಕೊಂಡು ಸುಡುವಂತಹ ಶಕ್ತಿ ಮತ್ತು ಬೆಳಕನ್ನು ನೀಡುವಂತಹ ಶಕ್ತಿಯನ್ನು ಕೊಟ್ಟಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಪರಮಾತ್ಮನ ಗುಣಗಳಿಗೆ ಕೊನೆ ಎಂಬುದು ಇಲ್ಲ, ಅನಂತ ಗುಣ ಪರಿಪೂರ್ಣ, ಅಲಂ, ಕೊನೆ ಎಂಬುದು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಇನ್ನು ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು. ಆ ಮುಖ್ಯ ಪ್ರಾಣದೇವರನ್ನು ಕೂಡ ಪರಮಾತ್ಮ ಲಾತಿ, ಅವರಲ್ಲಿ ಅಂತರ್ಯಾಮಿಯಾಗಿದ್ದುಕೊಂಡು ಅವರನ್ನು ಲಾಲನೆ ಮಾಡುತ್ತಾನೆ, ಅರ್ಥಾತ್ ಅನುಗ್ರಹ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಲಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಾಮಹ ಅಂತ. ಕಾಮಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಕಾಮಗಳನ್ನು ಹ ಅಂತ ಹೇಳಿದ್ರೆ ಹಂತಿ, ನಾಶ ಮಾಡುವವನು ಅಂತ. ಅಂದರೆ ದುಷ್ಟ ಜನರ ಕಾಮನೆಗಳನ್ನು, ದುರ್ಜನರು ಬಯಸುವಂತಹ ಕಾಮನೆಗಳನ್ನು ಪರಮಾತ್ಮ ನಾಶ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಹ, ಕಾಮವನ್ನು ಹಂತಿ, ನಾಶ ಮಾಡುತ್ತಾನೆ.
ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಹ ಎಂಬುದಾಗಿ ಹೆಸರು. ಇನ್ನು ಕಾಮ ಶಬ್ದಕ್ಕೆ ಇನ್ನೊಂದು ರೀತಿಯಾದಂತಹ ಅರ್ಥ ಕುತ್ಸಿತವಾದಂತಹ ಮಾ. ನಾವು ಹಿಂದೆ ನೋಡಿದಂತೆ ಮಾ ಅಂತ ಹೇಳಿದ್ರೆ ಜ್ಞಾನ, ಪ್ರಮಾ, ಮಾ ಅಂತ ಹೇಳಿದ್ರೆ ಜ್ಞಾನ ಅಂತ. ಕಾಮ ಅಂತ ಹೇಳಿದ್ರೆ ಕುತ್ಸಿತವಾದಂತಹ ಮಾ, ಅರ್ಥಾತ್ ಅಜ್ಞಾನ ಅಂತ, ಕೆಟ್ಟ ಜ್ಞಾನ. ಸಜ್ಜನರಿಗೆ ಬಂದಂತಹ ಅಜ್ಞಾನವನ್ನು, ಕಾಮ ಅಂತ ಹೇಳಿದ್ರೆ ಅಜ್ಞಾನವನ್ನು ಪರಮಾತ್ಮ ಹಂತಿ, ನಾಶ ಮಾಡುತ್ತಾನೆ. ಸಜ್ಜನರಿಗೆ, ತನ್ನ ಭಕ್ತರಾದವರಿಗೆ ಬಂದಂತಹ ಅಜ್ಞಾನವನ್ನು ಪರಮಾತ್ಮ ನಾಶ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಕಾಮ ಅಂತ ಹೇಳಿದ್ರೆ <clears throat> ಮಿಥ್ಯಾಜ್ಞಾನಿಗಳು, ಅಂದ್ರೆ ಪರಮಾತ್ಮನನ್ನು ವ್ಯತಿರಿಕ್ತವಾಗಿ ಮಿಥ್ಯಾ ಅಂದ್ರೆ ಸುಳ್ಳಾಗಿ ಉಪಾಸನೆ ಮಾಡುವಂತಹ ಜ್ಞಾನಿಗಳು, ಅಜ್ಞಾನಿಗಳು. ಕುತ್ಸಿತಾಹ ಮಾ ಅಂದ್ರೆ ಕೆಟ್ಟ ಜ್ಞಾನ, ಅಜ್ಞಾನ ಎಂಬುದು ಯಾರಲ್ಲಿ ಅಧಿಕವಾಗಿ ಇದೆಯೋ ಅವರೆಲ್ಲರೂ ಕೂಡ ಮಿಥ್ಯಾಜ್ಞಾನಿಗಳು. ಯಾರಲ್ಲಿ ಮಿಥ್ಯಾಜ್ಞಾನವೇ ತುಂಬಿಕೊಂಡಿದೆಯೋ ಅವರೆಲ್ಲರೂ ಕೂಡ ಕಾಮರು, ಅರ್ಥಾತ್ ಕುತ್ಸಿತವಾದಂತಹ ಮಾ, ಕೆಟ್ಟದಾದಂತಹ ಜ್ಞಾನವುಳ್ಳವರು. ಅವರನ್ನು ಪರಮಾತ್ಮ ಹಂತಿ, ನಾಶ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಹ ಎಂಬುದಾಗಿ ಹೆಸರು. ಪರಮಾತ್ಮ ದುರ್ಜನರ ಕಾಮನೆಗಳನ್ನು ನಾಶ ಮಾಡುತ್ತಾನೆ, ಆದ್ದರಿಂದಾಗಿ ಕಾಮಹ, ಕಾಮವನ್ನು ನಾಶ ಮಾಡುವವನು ಅಂತ. ಇನ್ನು ಸಜ್ಜನರಿಗೆ ಬಂದಂತಹ ಕೆಟ್ಟ ಕಾಮನೆಗಳನ್ನು, ಸಜ್ಜನರಿಗೂ ಕೂಡ ಕೆಲವೊಮ್ಮೆ ಕೆಟ್ಟ ಕಾಮನೆಗಳು ಬರ್ತಾ ಇರುತ್ತೆ, ಆ ಕೆಟ್ಟ ಕಾಮನೆಗಳನ್ನು ನಾಶ ಮಾಡುತ್ತಾನೆ ಪರಮಾತ್ಮ, ಆದ್ದರಿಂದಾಗಿ ಕಾಮಹ. ಇನ್ನು ಕೆಟ್ಟ ಜ್ಞಾನವನ್ನು ಪರಮಾತ್ಮ ನಾಶ ಮಾಡುತ್ತಾನೆ, ಆದ್ದರಿಂದಾಗಿ ಕಾಮಹ. ಯಾರು ಆ ಕುತ್ಸಿತವಾದಂತಹ ಮಿಥ್ಯಾಜ್ಞಾನಿಗಳೇ ಇರ್ತಾರೋ, ಪರಮಾತ್ಮನನ್ನು ಮಿಥ್ಯಾ ಎಂಬುದಾಗಿ ಯಾರು ಉಪಾಸನೆ ಮಾಡ್ತಾರೋ ಅವರನ್ನು ಪರಮಾತ್ಮ ಹಂತಿ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಾಮಕೃತ್ ಎಂಬುದಾಗಿ. ಹಿಂದಿನ ಶಬ್ದ ಕಾಮಹ ಅಂದ್ರೆ ಕಾಮವನ್ನು ನಾಶ ಮಾಡುವವನು ಅಂತ. ಈ ಶಬ್ದ ಕಾಮಕೃತ್ ಅಂದ್ರೆ ಕಾಮವನ್ನು ಉಂಟು ಮಾಡುವವನು ಅಂತ. ಯಾರಿಗೆ ಕಾಮನೆಯನ್ನು ಉಂಟು ಮಾಡ್ತಾನೆ ಅಂತ ಹೇಳಿದ್ರೆ ಸತಾಂ ಕಾಮಾನ್ ಕರೋತಿ ಅಂದ್ರೆ ಸಜ್ಜನರಿಗೆ ಒಳ್ಳೆ ಕಾಮನೆಗಳು ಬರುವಂತೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಕೃತ್ ಎಂಬುದಾಗಿ ಹೆಸರು. ಕಾಮ ಎಂಬುದು ನಾವು ಸಾಮಾನ್ಯವಾಗಿ ಕಾಮಕ್ರೋಧ ಇವೆಲ್ಲವೂ ಕೂಡ ನಮ್ಮ ಶತ್ರುಗಳು ಅಂತ ನಾವು ಚಿಂತನೆ ಮಾಡ್ತೇವೆ. ಆದರೆ ಅದೇ ಕಾಮ ಯಾವಾಗ ಕೆಟ್ಟದಾಗತ್ತೆ ಅಂತ ಹೇಳಿದ್ರೆ, ಕೆಟ್ಟ ವಿಷಯಗಳ ಬಗ್ಗೆ ನಾವು ಸದಾ ಚಿಂತನೆ ಮಾಡ್ತಾ ಇದ್ದಾಗ ಆ ಕಾಮ ಎಂಬುದು ಕೆಟ್ಟದಾಗುತ್ತೆ. ಕಾಮ ಅಂದ್ರೆ ಏನು? ಆಸೆ, ಬಯಕೆ ಅಂತ. ಅದೇ ಪರಮಾತ್ಮನ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ಆಸೆ ಬಂದ್ರೆ ಅದೇನಾಗುತ್ತೆ? ಅದು ಒಳ್ಳೆಯ ಕಾಮನೆ ಏನೆ. ಜ್ಞಾನವನ್ನು ಪಡೆಯಬೇಕು, ದಾನ ಮಾಡಬೇಕು, ತೀರ್ಥಯಾತ್ರೆ ಮಾಡಬೇಕು ಮುಂತಾದಂತಹ ಸಾತ್ವಿಕವಾದಂತಹ ಕಾಮನೆ ಬಯಕೆ ನಮಗೆ ಬಂದರೆ ಅಂತಹ ಕಾಮ ಎಂಬುದು ನಮ್ಮ ಉದ್ಧಾರಕ್ಕೆ ಕಾರಣ ಆಗತ್ತೆ. ಅದೇ ಕೆಟ್ಟ ಕಾಮ ಬಂದರೆ ಅದೇನಾಗುತ್ತೆ? ನಮ್ಮ ನಾಶಕ್ಕೆ ಕಾರಣ ಆಗುತ್ತೆ. ಹಾಗೆ ಪರಮಾತ್ಮ ನಮಗೆ ಅಂದ್ರೆ ಸಜ್ಜನರಿಗೆ ಉತ್ತಮವಾದಂತಹ ಕಾಮನೆಗಳು ಬರುವಂತೆ ಅನುಗ್ರಹ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಕೃತ್ ಎಂಬುದಾಗಿ ಹೆಸರು. ಕಾಮಾನ್ ಕರೋತಿ, ಕಾಮಗಳನ್ನು ಉಂಟು ಮಾಡ್ತಾನೆ, ಆದ್ದರಿಂದಾಗಿ ಕಾಮಕೃತ್. ಕೃತ್ ಎನ್ನುವಂತಹ ಶಬ್ದಕ್ಕೆ ಕರೋತಿ ಮಾಡುತ್ತಾನೆ ಎಂಬುದಾಗೂ ಅರ್ಥ ಇದೆ. ಇನ್ನು ಕೃಂತತಿ ನಾಶ ಮಾಡುತ್ತಾನೆ ಎಂಬುದಾಗೂ ಅರ್ಥ ಇದೆ. ಸಜ್ಜನರ ಕಾಮನೆಗಳನ್ನು ಉಂಟು ಮಾಡ್ತಾನೆ, ಅವರಿಗೆ ಕಾಮನೆ ಬರುವಂತೆ ಮಾಡ್ತಾನೆ, ಉತ್ತಮವಾದಂತಹ ಕಾಮನೆಗಳು, ಆದ್ದರಿಂದಾಗಿ ಕಾಮಕೃತ್. ಅದೇ ದುರ್ಜನರ ಕಾಮನೆಗಳನ್ನು ಕೃಂತತಿ ನಾಶ ಮಾಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಕೃತ್ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಕಾಮ ಅಂತ ಹೇಳಿದ್ರೆ ಯಾವ ಮನ್ಮಥ, ಆ ಮನ್ಮಥ ಕೃಷ್ಣಾವತಾರದ ಸಮಯದಲ್ಲಿ ಪ್ರದ್ಯುಮ್ನಾಗಿ ಅವತಾರ ಮಾಡಿರ್ತಾನೆ ಕೃಷ್ಣನಲ್ಲಿ. ಹಾಗಾಗಿ ಕಾಮಕೃತ್ ಪ್ರದ್ಯುಮ್ನನನ್ನು ಹುಟ್ಟಿಸಿದವನು, ಕಾಮನನ್ನು ಪ್ರದ್ಯುಮ್ನಾಗಿ ಹುಟ್ಟಿಸಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಕೃತ್ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಮನ್ಮಥನನ್ನು ಬೂದಿ ಮಾಡಿದವನು ಕೂಡ ಪರಮಾತ್ಮ. ಹಿಂದೆ ನೋಡಿದಂತೆ ಕೃತ ಎನ್ನುವಂತಹ ಶಬ್ದಕ್ಕೆ ಹುಟ್ಟಿಸುವುದು, ಉಂಟು ಮಾಡುವುದು ಅಂತನೂ ಅರ್ಥ ಇದೆ, ನಾಶ ಮಾಡುವುದು ಅಂತನೂ ಅರ್ಥ ಇದೆ. ಮನ್ಮಥ ನಾಶ ಆಗಿದ್ದ ಹೇಗೆ? ಶಿವನ ನೇತ್ರದಿಂದಾಗಿ, ಕಣ್ಣಿನಿಂದಾಗಿ ಬಂದಂತಹ ಬೆಂಕಿಯಿಂದಾಗಿ. ಆ ಶಿವನ ನೇತ್ರದಲ್ಲಿ, ಶಿವನ ಕಣ್ಣಿನಲ್ಲಿ ಒಂದು ರೂಪದಿಂದಾಗಿ ಇದ್ದುಕೊಂಡು ಆ ಕಾಮನನ್ನು ನಾಶ ಮಾಡಿದವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಕೃತ್ ಎಂಬುದಾಗಿ ಹೆಸರು. ಸ್ವಯಂ ಪರಮಾತ್ಮ ಕಾಮನನ್ನು ಸೃಷ್ಟಿ ಮಾಡಿದವನು ಅವನೇ, ಶಿವನ ಕಣ್ಣಿನಲ್ಲಿ ಇದ್ದುಕೊಂಡು ಅವನನ್ನು ನಾಶ ಮಾಡಿದವನು ಅವನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಕೃತ್ ಎಂಬುದಾಗಿ ಹೆಸರು.
ಪರಮಾತ್ಮ ಕಾಮಕೃತ್ ಯಾಕೆ? ಸಜ್ಜನರಿಗೆ ಒಳ್ಳೆ ಕಾಮನೆಗಳು ಬರುವಂತೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ, ಆದ್ದರಿಂದಾಗಿ ಕಾಮಕೃತ್. ಅದೇ ದುರ್ಜನರ ಕಾಮನೆಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ, ಆದ್ದರಿಂದಾಗಿ ಕಾಮಕೃತ್. ಕಾಮನನ್ನು ಸೃಷ್ಟಿ ಮಾಡ್ತಾನೆ, ಆದ್ದರಿಂದಾಗಿ ಕಾಮಕೃತ್. ಅದೇ ಕಾಮನನ್ನು ಶಿವನ ಕಣ್ಣಿನಲ್ಲಿ ಒಂದು ರೂಪದಿಂದಾಗಿ ಇದ್ದುಕೊಂಡು ಅವನನ್ನು ಬೂದಿ ಮಾಡ್ತಾನೆ, ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಕೃತ್ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಾಂತಃ ಅಂತ. ಕಾಂತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಅತ್ಯಂತ ಸುಂದರವಾದಂತಹ ಸ್ವರೂಪವುಳ್ಳವನು. ಅಂದ್ರೆ ಯಾರು ಅವನ ಸ್ವರೂಪವನ್ನು ಕಂಡರೂ ಕೂಡ ಬಯಸ್ತಾರೆ ಅಂತೆ, ಆ ಪರಮಾತ್ಮ ನನಗೆ ಬೇಕು, ಅವನ ಸಾಮೀಪ್ಯಕ್ಕೆ ನಾನು ಹೋಗಬೇಕು ಅಂತ ಬಯಸ್ತಾರೆ. ಅಂತಹ ಸುಂದರ ಮೂರ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಂತಹ, ಸುಂದರವಾದಂತಹ ಸ್ವರೂಪವುಳ್ಳವನು ಎಂಬುದಾಗಿ ಹೆಸರು. ಇನ್ನು ಇನ್ನೊಂದು ರೀತಿಯಾದಂತಹ ಅರ್ಥ, ಕ ಅಂತ ಹೇಳಿದ್ರೆ ಬ್ರಹ್ಮದೇವರು ಮತ್ತು ವಾಯುದೇವರು. ನಾವು ಕೇಶವ ಎನ್ನುವಂತಹ ಶಬ್ದದಲ್ಲಿ ನೋಡ್ಬೇಕಾದ್ರೆ ಕಶ್ಚ ಈಶಶ್ಚ ಕೇಶವ್. ಕ ಅಂತ ಹೇಳಿದ್ರೆ ಬ್ರಹ್ಮದೇವರು ಮತ್ತು ವಾಯುದೇವರು, ಈಶಾ ಅಂತ ಹೇಳಿದ್ರೆ ರುದ್ರದೇವರು. ಅವರಿಗೆ ನಿಯಾಮಕನಾಗಿದ್ದಾನೆ ಪರಮಾತ್ಮ, ಆದ್ದರಿಂದಾಗಿ ಕೇಶವ ಅಂತ. ಹಾಗಾಗಿ ಕ ಎನ್ನುವಂತಹ ಶಬ್ದಕ್ಕೆ ಬ್ರಹ್ಮದೇವರು ಮತ್ತು ವಾಯುದೇವರು ಎಂಬುದಾಗಿ ಅರ್ಥ. ಅವರಿಬ್ಬರೂ ಕೂಡ ಅಂತಹ ಅಂತ ಹೇಳಿದ್ರೆ ಅವರನ್ನು ಸೃಷ್ಟಿ ಮಾಡಿದವನು ಯಾರು? ಪರಮಾತ್ಮ. ಬ್ರಹ್ಮದೇವರನ್ನು ಮತ್ತು ವಾಯುದೇವರನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಜೀವಕೋಟಿ ಅಂತ ಅಂದ್ರೆ ಅವರಿಬ್ಬರೂ ಕೂಡ ಈ ಜೀವರಲ್ಲಿ ಅಂತರ್ಗತರಾಗಿದ್ದು, ಅರ್ಥಾತ್ ಜೀವಕೋಟಿಯಲ್ಲಿ ಅನಂತ ಜೀವರಾಶಿಗಳಲ್ಲಿ ವಾಯುದೇವರು ಒಬ್ಬರು, ಬ್ರಹ್ಮದೇವರು ಒಬ್ಬರು, ಜೀವೋತ್ತಮರವರು. ಅವರು ಈ ಜೀವರಲ್ಲಿ ಸೇರಿದ್ದು ಹೇಗೆ ಅಂದ್ರೆ ತಾವು ಒಬ್ಬ ಜೀವರಾಗಿದ್ದು ಹೇಗೆ? ಅದು ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಂತಹ, ಕ ಅಂತ ಹೇಳಿದ್ರೆ ಬ್ರಹ್ಮದೇವರು ಮತ್ತು ವಾಯುದೇವರು, ಅವರು ಜೀವಕೋಟಿಯಲ್ಲಿ ಸೇರಿದ್ದು ಹೇಗೆ? ಪರಮಾತ್ಮನ ಅನುಗ್ರಹದಿಂದಾಗಿ. ಅವರನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಂತಹ ಎಂಬುದಾಗಿ ಹೆಸರು. ಪರಮಾತ್ಮ ಸ್ವಯಂ ತಾನು ಸುಂದರವಾದಂತಹ ಸ್ವರೂಪವುಳ್ಳವನು, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಂತಃ ಎಂಬುದಾಗಿ ಹೆಸರು. ಇನ್ನು ಕ ಅಂತ ಹೇಳಿದ್ರೆ ಬ್ರಹ್ಮದೇವರು ಮತ್ತು ವಾಯುದೇವರು, ಅವರೀರ್ವರು ಕೂಡ ಪರಮಾತ್ಮನ ಅನುಗ್ರಹದಿಂದಾಗಿ ಸೃಷ್ಟರಾಗಿದ್ದಾರೆ. ಅವರನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಂತಃ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ನಾಮ ಬರುತ್ತೆ, ಕಾಂತಃ ಎನ್ನುವಂತಹ ನಾಮ. ಆವಾಗ ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡೋಣ. ಕಾಂತಃ ಅನ್ನುವಂತಹ ನಾಮ. ಮುಂದಿನ ನಾಮ ಕಾಮಃ ಅಂತ. ಹಿಂದೆ ಏನು ನೋಡಿದೆವು? ಕಾಮಃ ಕಾಮನನ್ನು ನಾಶ ಮಾಡುವವನು, ಕಾಮಕೃತ್ ಕಾಮನನ್ನು ಸೃಷ್ಟಿ ಮಾಡುವವನು ಅನ್ನೋ ನಾಮಗಳನ್ನು ನೋಡಿದೆವು. ಈಗ ಸ್ವಯಂ ಪರಮಾತ್ಮನಿಗೇನೆ ಕಾಮಃ ಎಂಬುದಾಗಿ ಹೆಸರು ಅಂತೆ. ಯಾಕೆ ಅಂದ್ರೆ ಸರ್ವೈರಪಿ ಕಾಮ್ಯತೆ, ಹಿಂದೆ ಕೇಳಿದಂತೆ ಕಾಮಃ ಅಂತ ಹೇಳಿದ್ರೆ ಆಸೆ, ಬಯಕೆ ಅಂತ. ಪರಮಾತ್ಮ ಎಲ್ಲರಿಂದಲೂ ಕೂಡ ಬಯಸಲ್ಪಡುತ್ತಾನೆ. ಪರಮಾತ್ಮ ನನಗೆ ಬೇಕು, ನನಗೆ ಬೇಕು, ಅವನ ಅನುಗ್ರಹ ಬೇಕು ಅಂತ ಎಲ್ಲರೂ ಕೂಡ ಬಯಸ್ತಾರೆ. ಹೀಗೆ ಎಲ್ಲರಿಂದಾಗಿ ಪರಮಾತ್ಮ ಬಯಸಲ್ಪಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಃ ಎಂಬುದಾಗಿ ಹೆಸರು. ಸರ್ವೈಹಿ ಕಾಮ್ಯತೆ ಇತಿ ಕಾಮಃ ಎಂಬುದಾಗಿ. ಇನ್ನು ಕಮ್ ಅಂತ ಹೇಳಿದ್ರೆ ಸುಖ ಎಂಬಂತಹ ಅರ್ಥ ಇದೆ. ಅಮ್ ಅಂತ ಹೇಳಿದ್ರೆ ಅಮಿತವಾದಂತಹ, ಅನಂತವಾದಂತಹ ಸುಖ. ಪರಮಾತ್ಮನ ಕ ಅಂದ್ರೆ ಸುಖ ಎಂಬುದು ಅದು ಹೇಗಿದೆ? ಅಮಹ, ಅಮಿತವಾದಂತಹ ಸುಖ, ಕೊನೆ ಇಲ್ಲದೆ ಇರುವಂತಹ ಅನಂತವಾದಂತಹ ಸುಖ ಪರಮಾತ್ಮನ ಸುಖ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಃ ಎಂಬುದಾಗಿ ಹೆಸರು. ಅಂದ್ರೆ ಪರಿಪೂರ್ಣವಾದಂತಹ ಸುಖವುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಃ ಎಂಬುದಾಗಿ ಹೆಸರು. ಇನ್ನು ಆ ಕಾಮನಲ್ಲಿ, ಮನ್ಮಥನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಇಚ್ಛಾರೂಪಿ. ಪರಮಾತ್ಮ ತಾನು ಬಯಸಿದಂತಹ ರೂಪವನ್ನು ಯಾವಾಗ ಬೇಕಾದರೂ ಕೂಡ ಪಡೆಯುವಂತಹ ಸಾಮರ್ಥ್ಯವುಳ್ಳವನು, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಃ ಎಂಬುದಾಗಿ ಹೆಸರು. ಪರಮಾತ್ಮ ಕಾಮಃ ಯಾಕೆ? ಎಲ್ಲರಿಂದಲೂ ಕೂಡ ಪರಮಾತ್ಮ ಬಯಸಲ್ಪಡುತ್ತಾನೆ, ಪರಮಾತ್ಮನ್ನು ಎಲ್ಲರೂ ಬಯಸ್ತಾರೆ, ಆದ್ದರಿಂದಾಗಿ ಕಾಮಃ. ಪರಮಾತ್ಮನ ಸುಖ ಅದು ಪರಿಪೂರ್ಣವಾದಂತಹ ಕೊನೆ ಇಲ್ಲದೆ ಇರುವಂತಹ ಸುಖ, ಆದ್ದರಿಂದಾಗಿ ಕಾಮಃ. ಕಾಮನಲ್ಲಿ, ಮನ್ಮಥನಲ್ಲಿ ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಕಾಮಃ. ಇನ್ನು ಬಯಸಿದಂತಹ ರೂಪವನ್ನು ಪಡೆಯುವವನು ಪರಮಾತ್ಮ, ಆದ್ದರಿಂದಾಗಿ ಕಾಮಃ ಎಂಬುದಾಗಿ ಪರಮಾತ್ಮನಿಗೆ ಹೆಸರು.
ಮುಂದಿನ ನಾಮ ಕಾಮಪ್ರದಹ ಅಂತ. ಅಂದರೆ ಪರಮಾತ್ಮ ಯಾರು ತನ್ನ ಭಕ್ತರಿದ್ದಾರೋ ಅವರಿಗೆ ಅವರು ಕಾಮಪ್ರದಹ, ಬಯಸಿದನ್ನು, ಕಾಮಿತವನ್ನು ಎಲ್ಲವನ್ನೂ ಕೂಡ ಕೊಡುತ್ತಾನೆ. ಅವರು ಬಯಸಿದಂತಹ ಎಲ್ಲವನ್ನೂ ಕೂಡ ಪರಮಾತ್ಮ ಪ್ರದಹ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಪ್ರದಹ ಎಂಬುದಾಗಿ ಹೆಸರು. ತನ್ನ ಭಕ್ತರು ಬಯಸಿದನ್ನು ಪರಮಾತ್ಮ ಅವರಿಗೆ ನೀಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಪ್ರದಹ ಎಂಬುದಾಗಿ, ಬಯಸಿದ್ದನ್ನು ಕೊಡುವಂತಹ ದೊಡ್ಡ ಶಕ್ತಿ ಪರಮಾತ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಭುಹು ಎಂಬುದಾಗಿ. ಈ ಪ್ರಭುಹು ಎನ್ನುವಂತಹ ನಾಮ ಈಗ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಪ್ರಭುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಪ್ರಕರ್ಷೇಣ ಭಾತಿ ಅಂತ. ಅಂದ್ರೆ ಪರಮಾತ್ಮನ ಅದು ಕಿರಣ ಏನಿದೆ, ಸಾಮಾನ್ಯ ಯಾವುದೋ ಸೂರ್ಯ ಚಂದ್ರ ಬೆಂಕಿಯಂತೆ ಅವನ ಕಿರಣ ಅಲ್ಲ, ಅವರೆಲ್ಲರಿಗೂ ಕೂಡ ವಿಶಿಷ್ಟವಾದಂತಹ, ಅವರಿಗಿಂತ ಶ್ರೇಷ್ಠವಾದಂತಹ ಕಿರಣಗಳು ಅದು ಪರಮಾತ್ಮನ ಕಿರಣ. ಪರಮಾತ್ಮ ಆ ರೀತಿಯಾಗಿ ವಿಶಿಷ್ಟವಾಗಿ ಹೊಳಿತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಭುಹು ಎಂಬುದಾಗಿ ಹೆಸರು. ಪ್ರಕರ್ಷೇಣ ಭಾತಿ, ಪ್ರಕೃಷ್ಟವಾಗಿ ಪರಮಾತ್ಮ ಹೊಳಿತಾನೆ, ಅರ್ಥಾತ್ ಅಂತಹ ವಿಶಿಷ್ಟ ಕಾಂತಿ ಉಳ್ಳವನು ಅಂತ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಭುಹು ಎಂಬುದಾಗಿ ಹೆಸರು. ಇನ್ನು ಪ್ರಭುಹು ಶಬ್ದಕ್ಕೆ ಅರ್ಥ ಪರಹ ಭವತಿ ಅಂತ. ಪರಹ ಅಂತ ಹೇಳಿದ್ರೆ ಉತ್ತಮ ಅಂತ. ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಎಲ್ಲರಿಗಿಂತಲೂ ಕೂಡ ಪರನಾಗಿದ್ದಾನೆ. ಪರಮಾತ್ಮ ಎಲ್ಲರಿಗಿಂತಲೂ ಕೂಡ ಉತ್ತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಭುಹು ಪರಹ ಭವತಿ, ಎಲ್ಲರಿಗಿಂತಲೂ ಕೂಡ ಉತ್ತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಭುಹು ಎಂಬುದಾಗಿ ಹೆಸರು. ಕೊನೆಯ ಅರ್ಥ ಪರೇ ಭವಂತೆ ಅನೇನ ಅಂತ. ಅಂದ್ರೆ ಎಲ್ಲರೂ ಕೂಡ ಭವಂತಿ ಅಂದ್ರೆ ಹುಟ್ಟುವುದು ಯಾರಿಂದ? ಅದು ಪರಮಾತ್ಮನಿಂದ. ಎಲ್ಲರನ್ನೂ ಕೂಡ ಸೃಷ್ಟಿ ಮಾಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಭುಹು ಎಂಬುದಾಗಿ ಹೆಸರು. ಪರಮಾತ್ಮ ಅತ್ಯಂತ ಉತ್ಕೃಷ್ಟವಾದಂತಹ ಕಿರಣವುಳ್ಳವನು, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಭುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಎಲ್ಲರಿಗಿಂತಲೂ ಕೂಡ ಉತ್ತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ.
ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಭುಹು ಎಂಬುದಾಗಿ ಹೆಸರು. ಇನ್ನು ಪರೇ ಭವಂತಿ ಅಂದ್ರೆ ಎಲ್ಲರನ್ನು, ಪರರನ್ನು, ತನ್ನನ್ನು ಬಿಟ್ಟು ಬೇರೆಲ್ಲರನ್ನೂ ಸೃಷ್ಟಿ ಮಾಡುವವನು ಯಾರು? ಈ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಭುಹು ಎಂಬುದಾಗಿ ಹೆಸರು. ಹೀಗೆ ಒಟ್ಟು 10 ನಾಮಗಳು. ಭೂತ ಭವ್ಯ ಭವನ್ನಾಥಃ ಪವನಃ ಪಾವನಃ ಅನಲಃ ಕಾಮಃ ಕಾಮಕೃತ್ ಕಾಂತಃ ಕಾಮಃ ಕಾಮಪ್ರದಃ ಪ್ರಭುಹು ಎಂಬುದಾಗಿ ಒಟ್ಟು ಪರಮಾತ್ಮನ 10 ನಾಮಗಳ ಚಿಂತನೆ ಎಂಬುದು ಈ ಒಂದು 32ನೇ ಶ್ಲೋಕದಲ್ಲಿ ನಡೆದಿದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.